ತಡಿ, ಡೇ ಟೂ ಆಫ್ ವ್ಲಾಗಿಂಗ್ ರೀ ಇದೆ. ವಿಡಿಯೋ ಮಾಡೋಕ್ಕಾಗದು ಡೌಟ್ ನನಗೆ, ಫುಲ್ ಆರಾಮಿಲ್ಲ ಏನಿಲ್ಲ. ಒಂದನೇ ವ್ಲಾಗ್ ಅಪ್ಲೋಡ್ ಆಕೈತಿ, ಎರಡನೇ ವ್ಲಾಗ್ ಡೌಟ್. ಈಗ ದಾಂಡೇಲಿ ಒಳಗೆ ರೆಸಾರ್ಟ್ನಾಗ ಅದೇವಿ. ಈಗ ಇದನ್ನೆಲ್ಲ ಮಾಡೋದೈತಿ, ಇದನ್ನು ಅಲೋ ಮಾಡಂಗಿಲ್ಲ ಅಂತವ್ರು. ಈಗ ಲೈಫ್ ಜಾಕೆಟ್ ಹಾಕೋಬೇಕು ನಾವು. ಹಾಕ್ಕೊಂಡು ಅಲ್ಲಿ ಮೊಬೈಲ್ ಅಲೋ ಇಲ್ಲ ಅಂತ, ಮೊಬೈಲ್ ಅಲೋ ಇಲ್ಲ. ಈಗ ನೆಕ್ಸ್ಟ್ ಏನೇನು ಮಾಡ್ತೀವಿ ರೆಸಾರ್ಟಿಗೆ ಹೋಗಿ ಎಲ್ಲ ತೋರಿಸ್ತೇನಂತ. ಆ್ಯಂಡ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ.
Two thousand years later.
Hi guys, finally ಮತ್ತೆ ಹೊಳ್ಳಿ ಬಂದೇವ್ರಿ ನಾವು ರೆಸಾರ್ಟ್ನಾಗ ಅದೇವಿ. ಸೊ ನೋಡ್ರಿ ಇಲ್ಲಿ ಎಲ್ಲಾರು ಸ್ವಿಮ್ಮಿಂಗ್ ಪೂಲ್ನಾಗ ಆಟಾಡ ಅಂತಾರ. ಕ್ಯಾಮ್ರಾ ನೋಡ್ರಿ, ಇದ್ ನೋಡ್ರಿ, ಇದು ಆರಾಮಿಲ್ಲ ಆರಾಮಿಲ್ಲ ಅಂತ ಹೇಳಿ ಆದ್ರೂನು ಆಟಾಡ ಅಂತೈತ್ ನಾಯಿ. ಹಾ, ಇದ್ ನೋಡ್ರಿ, ಇದು ಒಂದ್ ದೊಡ್ಡದಿದು ನೋಡ್ರಿ ನೋಡ್ರಿ ನೋಡ್ರಿ, ಇವನ್ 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 ನೋಡ್ರಿ ಇವನ್. ಬಂದೆ ಬಂದೆ. ಸೊ ಗೈಸ್ ನೋಡ್ರಿ, ಇಲ್ಲ ಎಲ್ಲಾರು ಫುಲ್ ಎಂಜಾಯ್ ಮಾಡ ಅಂತಾರ. ನೋಡ್ರಿ, ಮಾಡಕ್ ಕೆಲ್ಸ ಇಲ್ದಂಗ ಎಲ್ಲಾರು ಸ್ವಿಮ್ಮಿಂಗ್ ಪೂಲ್ನಾಗ ಆಟಾಡ ಅಂತಾರ. ಈಗ ನೋಡೋಂಬರ್ರಿ ಮುಂದೇನಕ್ಕೆ.
Welcome back ಏ ತಡಿ, welcome back to second day vlog.
ನೋಡ್ರಿಪ್ಪ ಇವ
ಬೆಳಗ್ಗೆ ಆಗಿದ್ದು ಏನೋ ಗೊತ್ತಿಲ್ಲ, ಮಾಡಿಲ್ಲ ಅದನ್ನ ವ್ಲಾಗ್. ಈಗ ಈಗ ಸಂಜೆಗೆ ಸ್ವಿಮ್ಮಿಂಗ್ ಪೂಲ್ನಾಗಿಂದ ಮಾಡಕತ್ತೈತಿ.
ಸ್ವಿಮ್ಮಿಂಗ್ ಪೂಲ್ನಾಗ ಆಟಾಡ ಅಂತೀವಿ. ಇವನಿಗ ಆರಾಮಿಲ್ಲ ಇಲ್ಲ ಇಲ್ಲ ಅಂತ ಹೇಳ್ದವ.
ಉಪಯೋಗ ಇಲ್ಲ, ಉಪಯೋಗ ಇಲ್ಲ ರೆಸಾರ್ಟ್, ಉಪಯೋಗ ಇಲ್ಲ ಇದು, ಉಪಯೋಗ ಇಲ್ಲ ರೆಸಾರ್ಟ್.
ಏನ
ಏನು ಕರೆಕ್ಟ್ ಟೈಮ್ಗೆ ಏನೂ ಸಿಕ್ಕಿಲ್ಲ, ಏನಿಲ್ಲ, ಯೂಸ್ಲೆಸ್ ಯೂಸ್ಲೆಸ್ ಆಗ್ಬಿಟ್ಟೈತೆ ನಮ್ಮ ಕೆಲಸ. ಈಗ ಏನು ಅದು ಜಂಗಲ್ ರೆಸಾರ್ಟ್, ಜಂಗಲ್ ಕಾಟೇಜ್ ಅಂತ. ಫೋನ ಇರಲಿ ಹೋಗಿ. ಆಮೇಲೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ, ಕೀಪ್ ಸಪೋರ್ಟಿಂಗ್. ಈಗ ಮತ್ತೊಂದು ಸ್ವಲ್ಪ ಹೊತ್ತು ಈಕಿ ಕಂಟಿನ್ಯೂ ಮಾಡ್ತಾಳ ರಾತ್ರಿ ವ್ಲಾಗ್. ಊಟ ಎಲ್ಲ ಆಗೈತಿ ಈಗ, ಆ್ಯಂಡ್ ಸ್ಟೇಟ್ ಎಂಡ್ ಆಗಿರುತ್ತೆ.
ಸ್ವಲ್ಪ ಹಿಂದ್ಲಿಂದ ಬಾ. ಹ್ಞೂ,
ನೀರಿನ ಎಫೆಕ್ಟ್ ಬೇಕ, ನೀರಿನ ಎಫೆಕ್ಟ್ ಕೊಡ್ತೇನೆ ಅದಕ್ಕೆ.
ಕಮಾನ್.
ಕಾಲ್ ಬಿಡಿ. ಇಲ್ಲಿ ಕೈ ಹಿಡ್ಕೊಂಡು ಹಿಂಗೆ ಕಾಲು ಹೊಡಿಬೇಕು ಅಷ್ಟೇ. ಹೊಡಿ ಬಾ.
ಲೇ ಲೇ ಲೇ, ನೀರು ಸಿಡಿಸ್ಬೇಡ್ರಿ ಅವನಿಗೆ, ಅಳ್ತಾನ.
ಕಾಲ್ ಸೀದಾ ಮಾಡು, ಕಾಲ್ ಹಿಂಗ್ ಮಾಡ. ಬಾಡಿ ಲೂಸ್ ಬಿಡು. ಈಗ ನಾನು ನೋಡಿ ಬಾಡಿ ಲೂಸ್ ಬಿಡ್ತೀನಿ.
ಹಾಂ, ಎದಿಷ್ಟು ಹಿಂದೆ ಯಾರ ಬರ್ಬೇಕಾ ಬರ್ಬಾರ್ದ?
ಅದೇ ಇಲ್ಲಿಂದ ಅಲ್ಲಿ ಮಟ್ಟ ಸ್ವಿಮ್ಮಿಂಗ್ ಹೊಡ್ಕೊಂಡು ಯಾರು ಹೋಗ್ತಾರ? ನೋಡ್ರಿ, ನಮ್ಮ ರೂಮ ಕರೆಂಟ್ ಇದ್ದಿದ್ದಿಲ್ಲ ಎಷ್ಟೋ ತನಕ. ಅಲ್ಲಿ ಕರೆಂಟ್ ಬಂದೈತಿ. ಇದು ನಮ್ಮ ರೂಮ್, ಇದನ್ನ ಬುಕ್ ಮಾಡೇವು ನಾವೀಗ. ಏನಾರು ಡ್ಯಾನ್ಸ್ ಅಂತ್ರಪ್ಪ ಇದು. ಇಷ್ಟೋ ತನಕ ಕರೆಂಟ್ ಇದ್ದಿದ್ದಿಲ್ಲ, ಈಗಿಂತ ಹಾಡು ಹಚ್ಚಾರ ಅವರು. ತಡಿ.
ಹ್ಮ್.